ನಾನು ಡಾಕ್ಟರ್ ಗುಣಶೇಖರ್ ಅಂತ ಹೇಳ್ಬಿಟ್ಟು ಈ ನಮ್ಮ ಕ್ಲಿನಿಕ್ ಅಲ್ಲಿ ಸರ್ವಿಸಸ್ ನಾವು ಏನ್ ಕೊಡ್ತಾ ಇದೀವಿ ಅಂತಂದ್ರೆ communicable diseases and non communicable ಡಿಸೀಸಸ್ಗೆ treatment ಕೊಡ್ತಾ ಇದೀವಿ. ನಾನ್ ಕಮ್ಯುನಿಕಬಲ್ ಡಿಸೀಸಸ್ ನಲ್ಲಿ ಹೈಪರ್ ಟೆನ್ಷನ್ ಮತ್ತೆ ಡಯಾಬಿಟಿಸ್. ಈಗ ಇಲ್ಲಿರೋರೆಲ್ಲ ಏಜ್ಡ್ ಅವರು ಇದ್ದಾರೆ, ಅವ್ರಿಗೆಲ್ಲ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಕೊಳ್ಳೋದು ಇದೇ ಹಾಸ್ಪಿಟಲ್ ಅಲ್ಲಿ. ನಮ್ಮ ಕ್ಲಿನಿಕ್ ಅಲ್ಲಿ ಎಲ್ಲ ನಮ್ಮ ಕ್ಲಿನಿಕ್ಗಳನ್ನು ಟೆಸ್ಟ್ ಮಾಡ್ತೀವಿ. ಜಿ ಆರ್ ಬಿ ಎಸ್ ಮಾಡೋದು, ಪೋಸ್ಟ್ ಪ್ರಾಂಡಿಯಲ್ ಶುಗರ್ ಮಾಡೋದು, ಫಾಸ್ಟಿಂಗ್ ಬ್ಲಡ್ ಶುಗರ್ ಮಾಡೋದು. Communicable diseases like dengue fever, malaria, ಬೇರೆ ಏನಾದ್ರು ಬಂದು ಅದಕ್ಕೂ ನಾವು ಇನ್ವೆಸ್ಟಿಗೇಷನ್ಸ್ ಎಲ್ಲ ಇಲ್ಲೇ ಮಾಡ್ತೀವಿ. ಸಪೋಸ್ ಯಾರಾದ್ರೂ ಡಯಾಬಿಟಿಸ್ ಅವರು ಪ್ರೈವೇಟ್ ಹಾಸ್ಪಿಟಲ್ಸ್ಗೆಲ್ಲ ಹೋದ್ರೆ ಬೇರೆ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡ್ತಾರೆ. G R B S, P P B S ಅದೆಲ್ಲ ಮಾಡಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಆದ್ರೂ ಇನ್ವೆಸ್ಟಿಗೇಷನ್ಗೆ ಖರ್ಚಾಗೈತೆ. ನಮ್ಗೆ ಇದರಲ್ಲಿ ಅದನ್ನೆಲ್ಲ ಮಾಡ್ತೀವಿ. ಪ್ಲಸ್ ಟ್ರೀ ಡ್ರಗ್ಸ್ ಎಲ್ಲ ಫ್ರೀ ಕೊಡೋದ್ರಿಂದ ಒಂದು ಪೇಷಂಟ್ಗೆ ಆಲ್ಮೋಸ್ಟ್ ಒಂದು ತಿಂಗಳಿಗೆ ಒಂದು ಐದು ಸಾವಿರ, three to five thousand rupees ಅವ್ರಿಗೆ ಉಳಿತಾಯ. ನಮ್ಮ ಈ ಸ್ಟಾಫ್ ಪ್ಯಾಟರ್ನ್ ಬಂದ್ಬಿಟ್ಟು ಒಂದು ಡಾಕ್ಟರು, ಒಂದು ಫಾರ್ಮಸಿಸ್ಟ್ ಇರ್ತಾರೆ, ಒಂದು ಸ್ಟಾಫ್ ನರ್ಸ್ ಇರ್ತಾರೆ, ಒಂದು ಗ್ರೂಪ್ ಡಿ ಇರ್ತಾರೆ. ಸುಮಾರು ಜನ ಪ್ಲೇಸಸ್ ಅಲ್ಲಿ ಫಾರ್ಮಸಿಸ್ಟು ಇದ್ದಾರೆ, ವರ್ಕ್ ಆಗ್ತಾ ಇದೆ.